ಮಾಡರ್ನಲ್ಲಿ ಅನೇಕ ಇಸಮ್ಗಳು ಕೂಡ ಬರ್ತವೆ. ಪಾಶ್ಚಾತ್ಯ ದೇಶಗಳಲ್ಲಿ ಇಂಪ್ರೆಷನಿಸಮ್, ಎಕ್ಸ್ಪ್ರೆಷನಿಸಮ್, ಕ್ಯೂಬಿಸಮ್, ದಾದಾಯಿಸಮ್, ಈ ಥರ ಅನೇಕ ಇಸಮ್ಗಳು ಬಂದವು.
ಹ್ಮ್ ಹ್ಮ್
ಆ ಇಸಮಿಗೆ ಸಂಬಂಧಪಟ್ಟಂಗೆ ಅದೇ ರೀತಿಯ ಕಲಾಕೃತಿಗಳಲ್ಲಿ ಬರ್ತವೆ. ಕಲೆ ಅನ್ನೋದು ಹೇಗೆ ಅಂದರೆ, ಕಾಲವೇ ಕಲೆಯನ್ನು ರೂಪಿಸ್ತದೆ.
ಹ್ಮ್ ಹ್ಮ್
ಅದು ಚಿತ್ರಕಲೆಯ ವಿಶಿಷ್ಟ ಗುಣ. ಕಲೆ ಅನ್ನೋದು ಮನುಷ್ಯನ ಭಾವನೆಗೆ ಸಂಬಂಧಪಟ್ಟದ್ದು, ಹೃದಯಕ್ಕೆ ಸಂಬಂಧಪಟ್ಟದ್ದು. ಇದು ಹೃದಯಕ್ಕೆ ಸಂಬಂಧಪಟ್ಟಂಥ ಆದದ್ರಿಂದ ಎಷ್ಟು ಹೃದಯಗಳಿರ್ತಾವೋ ಅಷ್ಟೇ ಭಾವನೆಗಳು, ಅಷ್ಟೇ ರೀತಿಯ ಅಭಿಪ್ರಾಯಗಳು ಇಲ್ಲಿ ಸಾಧ್ಯ.
ಹ್ಮ್
ಇಡೀ ನಮ್ಮ ಜಗತ್ತಿನ ಎಲ್ಲ ಕಲೆಯನ್ನು ನಾವು ಅನಲೈಸ್ ಮಾಡ್ತಾ ಹೋಗ್ತಾ ಇದ್ದಾಗ ಅದು ಮೂರು ಕೇಂದ್ರ ಬಿಂದುಗಳ ಕಡೆಗೆ ಹೋಗ್ತದೆ. 100 Years of Solitude ಅಂತ ಹೇಳ್ಬಿಟ್ಟು ಅದು ಎಷ್ಟು ಚೆನ್ನಾಗಿದೆ ಅಂದರೆ, ವಿಶ್ವದಲ್ಲಿ ಪ್ರಾಯ ಅದರಷ್ಟು ಹೆಚ್ಚು ಪುಸ್ತಕಗಳು ಹೆಚ್ಚು ಭಾಷೆಗೆ ಅನುವಾದಗೊಂಡಿರೋದು ನಮ್ಮ ಕನ್ನಡದಲ್ಲೂ ಇದೆ.
ಹ್ಮ್ ಹ್ಮ್. ಈ Modern Art ಬಗ್ಗೆ ಹೇಳೋದಾದ್ರೆ ಅದರಲ್ಲಿ ಏನೇನಿದೆ, ಯಾವ್ಯಾವ್ದು ಮಾಡರ್ನ್ ಆರ್ಟಲ್ಲಿ ಏನೇನು ಬರುತ್ತೆ ಅಂತ?
ನಾವು ಕಲಾ ಪ್ರಕಾರಗಳನ್ನು ನೋಡ್ತಾ ಹೋಗೋದಾದರೆ ಅದರಲ್ಲಿ ಅನೇಕ ಪ್ರಕಾರಗಳಿದ್ದಾವೆ. ಒಂದು ಆದಿಮಾನವನ ಕಲೆ ಇದೆ, ಅದಾದಮೇಲೆ ಸಾಂಪ್ರದಾಯಿಕ ಕಲೆ ಇದೆ, ಟ್ರೆಡಿಷ್ನಲ್ ಆರ್ಟ್ ಅಂತ ಇಂಗ್ಲೀಷಲ್ಲಿ ಹೇಳ್ತೀವಿ.
ಹ್ಮ್
ಸಾಂಪ್ರದಾಯಿಕ ಆದಮೇಲೆ ರಿಯಲಿಸ್ಟಿಕ್ ಕಲೆ ಅಂತ ಒಂದಿದೆ, ರಿಯಲಿಸ್ಟಿಕ್ ಆರ್ಟ್ ಅನ್ನುವಂಥದ್ದು.
ಹ್ಮ್
ಅದಾದಮೇಲೆ ಮಾಡರ್ನ್ ಅಂತ ಇದೆ.
ಹ್ಮ್
ಮಾಡರ್ನಲ್ಲೂ ಅನೇಕ ಪ್ರಕಾರಗಳು ಬರ್ತವೆ. ಮಾಡರ್ನಲ್ಲಿ ಅನೇಕ ಇಸಮ್ಗಳು ಕೂಡ ಬರ್ತವೆ. ಪಾಶ್ಚಾತ್ಯ ದೇಶಗಳಲ್ಲಿ ಇಂಪ್ರೆಷನಿಸಮ್, ಎಕ್ಸ್ಪ್ರೆಷನಿಸಮ್, ಕ್ಯೂಬಿಸಮ್, ದಾದಾಯಿಸಮ್, ಈ ಥರ ಅನೇಕ ಇಸಮ್ಗಳು ಬಂದವು.
ಹ್ಮ್ ಹ್ಮ್
ಆ ಇಸಮಿಗೆ ಸಂಬಂಧಪಟ್ಟಂಗೆ ಅದೇ ರೀತಿಯ ಕಲಾಕೃತಿಗಳಲ್ಲಿ ಬರ್ತವೆ.
ಹ್ಮ್
ಇವತ್ತಿನ ಸಂದರ್ಭದಲ್ಲಿ ಇರುವಂಥದ್ದು ಪೋಸ್ಟ್ ಮಾಡರ್ನ್ ಅಂತ ಹೇಳ್ಬಿಟ್ಟು, ಪೋಸ್ಟ್ ಮಾಡರ್ನಿಸಮ್ ಅಂತ, ಅದು ಮಾಡರ್ನಿಂದ ಬೇರೆ ರೀತಿ ಇರುವಂಥದ್ದು.
ಹ್ಮ್ ಹ್ಮ್. ಓಕೆ.
ಈ ರೀತಿ ಎಲ್ಲ ಕಲಾ ಪ್ರಕಾರಗಳು ಇಲ್ಲಿದ್ದಾವೆ ನಮ್ಮಲ್ಲಿ. ಆದರೆ ಆಯಾ ಕಲೆ ಅನ್ನೋದು ಹೇಗೆ ಅಂದರೆ, ಕಾಲವೇ ಕಲೆಯನ್ನು ರೂಪಿಸ್ತದೆ.
ಹ್ಮ್ ಹ್ಮ್
ಅದು ಚಿತ್ರಕಲೆಯ ವಿಶಿಷ್ಟ ಗುಣ. ಯಾವ ಯಾವ ಕಾಲದ ಅಗತ್ಯಗಳಿರ್ತಾವಲ್ಲ, ಆಯಾ ಜನಜೀವನ ಇರ್ಬೋದು, ಆಯಾ ಸಮಾಜ ಇರ್ಬೋದು, ಅಂದಿನ ಚಟುವಟಿಕೆಗಳಿರ್ಬೋದು, ಅಂದಿನ ಒಟ್ಟಾರೆಯಾದ ತಿಳುವಳಿಕೆಗಳಿರ್ಬೋದು, ಈ ಎಲ್ಲವೂ ಸೇರಿ ಕಲೆಯನ್ನು ರೂಪಿಸ್ತಾ ಹೋಗ್ತದೆ. ಕಲೆ ಅನ್ನೋಂಥದ್ದು ನಿಂತ ನೀರಲ್ಲ.
ಹ್ಮ್ ಹ್ಮ್
ಅದಕ್ಕೇ ಕಲೆ ಅಂದರೆ ಏನು ಅಂತ ಹೇಳಿಬಿಟ್ಟು ಭಾಳ ಜನ ಕೇಳ್ತಾರೆ, can you define it ಅಂತ. ಅದನ್ನು ಡಿಫೈನ್ ಮಾಡೋದಕ್ಕೆ ಭಾಳ ಕಷ್ಟ.
ಹ್ಮ್
ಸುಮ್ಮನೆ ತುಂಬ ಸರಳವಾಗಿ ಹೇಳ್ಬೋದು. ಅದು ಅಂದರೆ ಮಾನವನ ಅಭಿವ್ಯಕ್ತಿಯ ಕಲೆ ಅಂತ ಹೇಳ್ಬೋದು.
ಹೌದು.
ಮಾನವನ ಅಭಿವ್ಯಕ್ತಿ. ಈ ಅಭಿವ್ಯಕ್ತಿಯಲ್ಲಿ ಮಾಧ್ಯಮಗಳು ಬೇರೆ ಬೇರೆ ಆದಾಗೆ ಬೇರೆ ಬೇರೆ ಬರ್ತವೆ.
ಹೌದು.
ಆದರೆ ಈ ಕಲೆ ಅನ್ನೋದನ್ನು ಡಿಫೈನ್ ಮಾಡೋಕ್ಕೆ ಭಾಳ ಜನ ಪ್ರಯತ್ನ ಮಾಡಿದ್ರು ಕೂಡ ಅವ್ರದ್ದೇ ಆದ ರೀತಿಯಲ್ಲಿ ಡಿಫೈನ್ ಮಾಡ್ಕೊಂಡು ಹೋಗಿದ್ದಾರೆ. ಕಲೆ ಅಂದರೆ ಇದು, ಕಲೆ ಅಂದರೆ ಅದು, ಹಾಗೆ ಹೀಗೆ ಅಂತ. ಆದರೆ ಇವತ್ತಿನವರೆಗೆ ಸರ್ವಸಮ್ಮತವಾದ ಡೆಫಿನೇಷನ್ ಬರೋಕ್ಕೆ ಸಾಧ್ಯ ಇಲ್ಲ.
ಹ್ಮ್ ಹ್ಮ್.
ಸೈನ್ಸ್ ಬೇರೆ, ಕಲೆ ಬೇರೆ. ಸೈನ್ಸ್ನಲ್ಲಿ ಸಾಧ್ಯ ಇದೆ, ಮ್ಯಾಥಮೆಟಿಕ್ಸಲ್ಲಿ ಸಾಧ್ಯ ಇದೆ, ಫಿಸಿಕ್ಸಲ್ಲಿ ಸಾಧ್ಯ ಇದೆ, ಕೆಮಿಸ್ಟ್ರಿಯಲ್ಲಿ ಸಾಧ್ಯ ಇದೆ. ಆದರೆ ಇಲ್ಲಿ ಸಾಧ್ಯ ಇಲ್ಲ.
ಹೌದು.
ಯಾಕಂದರೆ ಇದು ಕಲೆ ಅನ್ನೋದು ಮನುಷ್ಯನ ಭಾವನೆಗೆ ಸಂಬಂಧಪಟ್ಟದ್ದು, ಹೃದಯಕ್ಕೆ ಸಂಬಂಧಪಟ್ಟಂಥದ್ದು. ಇದು ಹೃದಯಕ್ಕೆ ಸಂಬಂಧಪಟ್ಟಂಥ ಆದದ್ರಿಂದ ಎಷ್ಟು ಹೃದಯಗಳಿರ್ತಾವೋ ಅಷ್ಟೇ ಭಾವನೆಗಳು, ಅಷ್ಟೇ ರೀತಿಯ ಅಭಿಪ್ರಾಯಗಳು ಇಲ್ಲಿ ಸಾಧ್ಯ.
ಹ್ಮ್ ಹ್ಮ್. ಹೌದು ಹೌದು ಹೌದು
ಇದು ಹೃದಯಕ್ಕೆ ಸಂಬಂಧಪಟ್ಟಂಥ ಭಾಷೆ, ಹಾಗಾಗಿ ಅಷ್ಟೇ ಅಭಿಪ್ರಾಯಗಳಿಲ್ಲಿ ಬರ್ತವೆ.
ಹೌದು.
ಇವತ್ತು ಕಲೆಯನ್ನು ಯಾಕೆ ಡಿಫೈನ್ ಮಾಡೋಕ್ಕಾಗೋದಿಲ್ಲ ಅಂತ ಹೇಳಿದ್ರೆ, ತುಂಬ ಏನಾದರೂ ಯಾರಾದರೂ ಒಂದು ಡೆಫಿನೇಷನ್ ಏನಾದ್ರು ಹೇಳೋಕ್ಕೋದ್ರೆ ಅದಕ್ಕೆ ವಿರುದ್ಧವಾದದ್ದು ಅದೇ ಕಲಾ ವಲಯದಲ್ಲಿ ಸಿಗ್ತವೆ.
ಹ್ಮ್ ಹ್ಮ್.
ಅಂದರೆ ಇದಕ್ಕೆ ಯಾಕೆಂದರೆ ಹೃದಯಗಳು ಎಷ್ಟಿರ್ತಾವೋ ಅಷ್ಟೇ ಅಭಿಪ್ರಾಯಗಳಲ್ಲಿ ಇರೋದ್ರಿಂದ ಕಲೆಯನ್ನು ಡಿಫೈನ್ ಮಾಡೋಕ್ಕಾಗೋದಿಲ್ಲ.
ಹೌದು ಹೌದು.
ಅನೇಕರು ಅನೇಕ ರೀತಿಯಲ್ಲಿ ಹೇಳ್ಕೊಂಡು ಹೋಗಿದ್ದಾರೆ, ಇದು ಕಲೆ, ಇದು ಕಲೆ, ಇದು ಅಲ್ಲ, ಇದು ಹೀಗೆ ಅಂತ ಹೇಳ್ಕೊಂಡು ಹೋಗಿದ್ರು ಕೂಡ ಕಾಲ ಹೇಗೆ ಬದಲಾವಣೆ ಆಗ್ತಾ ಹೋಗ್ತಾ ಇದೆ, ಅದೇ ರೀತಿಯಲ್ಲಿ ಕಲೆಯ ಡೆಫಿನೇಷನ್ ಮತ್ತು ಕಲೆ ಅಂದರೆ ಏನು ಅನ್ನುವಂಥ ಅಭಿಪ್ರಾಯಗಳು ಕೂಡ ಬದಲಾವಣೆ ಆಗ್ತಾ ಹೋಗ್ತಾ ಇದೆ.
ಹ್ಮ್ ಹ್ಮ್ ಹ್ಮ್. ಹಾಗಾಗಿ ಇಷ್ಟು ಕಲೆ, ಇವತ್ತಿನ ಕಲೆ, ಇವತ್ತಿನ ಹೃದಯಗಳು, ಇವತ್ತಿನ ಒಂದು ಅನುಭವಗಳ ಮೂಲಕ ರೂಪುಗೊಳ್ತಾ ಇದೆ. ಸೊ ಅದು ಪೋಸ್ಟ್ ಮಾಡರ್ನ್ ಆರ್ಟ್ ಆಗಿ ನಿಂತಿದೆ ಅಂತ.
ನೋಡಿ, ಪೋಸ್ಟ್ ಮಾಡರ್ನಿಸಮ್ ಅಲ್ಲಿ ಏನು ಬರುತ್ತಂದರೆ, ಸಾಮಾನ್ಯವಾಗಿ ಎಲ್ಲ ಮಿತಿಗಳಿರ್ತವೆ ಕಲೆಗೆ ಸಂಬಂಧಪಟ್ಟದ್ದು. ಆ ಮಿತಿಗಳನ್ನು ಮೀರುವಂಥದ್ದು ಈ ಎಲ್ಲ ಹೊಸ ಇಸಮ್ಗಳು, ಹೊಸ ಹೊಸ ಕಲಾ ಚಳುವಳಿಗೆ ಬಂದದ್ದೇ ಹಳೆಯದನ್ನು ಮೀರುವುದ್ರ ಮೂಲಕ, ಹಳೆಯಲ್ಲಿದ್ದಂಥ ನಿಯಮಗಳನ್ನು ಬ್ರೇಕ್ ಮಾಡೋದ್ರ ಮೂಲಕ, ನಿಯಮಗಳನ್ನು ಬ್ರೇಕ್ ಮಾಡಿದಾಗ ಹೊಸದು ಬರುತ್ತೆ.
ಹ್ಮ್.
ಹಾಗೆ ಈ ಪೋಸ್ಟ್ ಮಾಡರ್ನಿಸಮ್ನ ಸಂದರ್ಭದಲ್ಲಿ ಏನು ಹೇಳುತ್ತೆ ಅಂದರೆ, ಅದಕ್ಕಿಂತ ಮುಂಚೆ ಇನ್ನೊಂದು ವಿಷಯ ಹೇಳ್ಬಿಡ್ತೀನಿ ನಾನು. ಇಡೀ ನಮ್ಮ ಜಗತ್ತಿನ ಎಲ್ಲ ಕಲೆಯನ್ನು ನಾವು ಅನಲೈಸ್ ಮಾಡ್ತಾ ಹೋಗ್ತಾ ಇದ್ದಾಗ ಅದು ಮೂರು ಕೇಂದ್ರ ಬಿಂದುಗಳ ಕಡೆಗೆ ಹೋಗ್ತದೆ.
ಹ್ಮ್ ಹ್ಮ್
ಅದರದ್ದು ನಮ್ಮ ಫೋಕಸ್ ಇರುವಂಥದ್ದು ಮೂರು ಕಡೆ.
ಹ್ಮ್
ಒಂದನೇದು ಅಂದರೆ ಕೃತಿ ಕೇಂದ್ರಿತ.
ಹ್ಮ್
ಎಲ್ಲ ಚರ್ಚೆಗಳು ಕೃತಿಯನ್ನು ಇಟ್ಕೊಂಡು ಚರ್ಚೆ ಮಾಡ್ತಾ ಹೋಗ್ತವೆ. ಕೃತಿಯಲ್ಲಿ ಒಳಗಡೆ ಅಂದರೆ ಕಲಾವಿದನಿಗಿಂತ ಹೆಚ್ಚಾಗಿ ಕೃತಿಯಲ್ಲಿ ಏನಿರುತ್ತೆ, ಅದರಲ್ಲಿರುವಂಥ ಬಣ್ಣಗಳಿರ್ಬೋದು, ಅದರಲ್ಲಿರುವಂಥ ರೂಪ, ಸಬ್ಜೆಕ್ಟು, ಕಂಟೆಂಟು, ಟೆಕ್ನಿಕ್ಕು, ಟ್ರೀಟ್ಮೆಂಟು, ರೆಂಡಿಷನ್ನು, ಈ ರೀತಿ ಅನೇಕ ಅಂಶಗಳನ್ನ ಇಟ್ಕೊಂಡು ಏನೇ ಚರ್ಚೆ ಇದ್ದರೂ ಕೂಡ ಆ ಕಲಾಕೃತಿಯನ್ನು ಇಟ್ಕೊಂಡು ಚರ್ಚೆ ಮಾಡುವಂಥದ್ದು, ಅದೊಂದು ಪೀರಿಯಡು.
ಹ್ಮ್ ಹ್ಮ್ ಹ್ಮ್
ಎರಡನೇದು ಕಲಾವಿದನ ಮೇಲೆ ಒತ್ತು ಫೋಕಸ್ ಇರುವಂಥದ್ದು.
ಹ್ಮ್ ಹ್ಮ್
ಆ ಕಲಾವಿದನಿಂದಾಗ ಅದು ಬಂದಿರೋದ್ರಿಂದ ಕಲಾವಿದನ ಮನಸ್ಸಿನೊಳಗಡೆ ಏನಿದೆ, ಕಲಾವಿದನ ವ್ಯಕ್ತಿತ್ವ ಏನಿದೆ, ಕಲಾವಿದ ಯಾಕೆ ಅದನ್ನು ಮಾಡ್ದ, ಅವನಿಗೆ ಯಾವ ಪರಿಣಾಮ ಬೀರ್ತು, ಹೀಗೆ ಅದು ಫೋಕಸ್ಸು ಕಲಾವಿದನ ಮೇಲೆ ಇರುವಂಥ ಫೋಕಸ್ಸು.
ಹ್ಮ್ ಹ್ಮ್ ಹ್ಮ್.
ಮೂರನೇ ಫೋಕಸ್ ಅಂದರೆ ನೋಡುಗ ಕೇಂದ್ರಿತ.
ಹ್ಮ್
ನೋಡುಗ ಕೇಂದ್ರಿತ, ನೋಡೋವನು ಏನು ಮಾಡ್ತಾನೆ ಅದರ ಆಧಾರದ ಮೇಲೆ ಎಲ್ಲ ತೀರ್ಮಾನಗಳಾಗಬೇಕು ಅಂತ ಹೇಳ್ಬಿಟ್ಟು.
ಹ್ಮ್ ಹ್ಮ್
ಈ ಪೋಸ್ಟ್ ಮಾಡರ್ನ್ ಸಂದರ್ಭದಲ್ಲಿ ಇದೇ ಇರುವಂಥದ್ದು. ಇವತ್ತು ನೋಡುಗ ಕೇಂದ್ರಿತ ಚಳುವಳಿ ಇರುವಂಥದ್ದು. ಅಂದರೆ ಒಂದು ಕಲಾಕೃತಿ ಇರ್ತದೆ, ಆ ಕಲಾಕೃತಿಯನ್ನು ನೋಡುಗ ಹೇಗೆ ನೋಡ್ತಾನೆ ಅಂದರೆ ತನ್ನ ಮನಸ್ಸಿಗೆ ಬೀರುವಂಥ ಅಥವಾ ತನಗಿರುವಂಥ ಸಂಸ್ಕಾರ, ತನಗಿರುವಂಥ ಅನುಭವದ ಆಧಾರದ ಮೇಲೆ ಅದನ್ನು ನೋಡ್ತಾ ಹೋಗ್ತಾನೆ.
ಹೌದು.
ಹೇಗೆ ಅಂದರೆ ನಮ್ಮಲ್ಲಿ ಹೇಳ್ತಾರಲ್ಲ, ಅವರವರ ಭಾವಕ್ಕೆ ಅವರವರ ಭಕುತಿಗೆ ಅಂತ ಹೇಳ್ತಾರಲ್ಲ, ಹಾಗೆ ಅವರಿಗಿರುವಂಥ ಸಂಸ್ಕಾರ, ಅವರಿಗೆ ಏನು ಅನುಭವಗಳಿರ್ತವೋ ಅದಾದಮೇಲೆ ನೋಡ್ತಾನೆ ಅನ್ನುವಂಥದ್ದು ಇವತ್ತಿನ ಪೋಸ್ಟ್ ಮಾಡರ್ನ್ ಸಂದರ್ಭದಲ್ಲಿ ಇರುವಂಥ ಒಂದು ಮುಖ್ಯವಾದ ಗುಣ.
ಅವರವರ ಭಕ್ತಿ. ಹೌದು. ಹ್ಮ್ ಹ್ಮ್
ಇದಕ್ಕೆ ನಾನು ಇನ್ನೂ ಉದಾಹರಣೆಯಾಗಿ ಸೇರ್ತಾ ಹೋಗ್ಬೋದು ಅಂದರೆ, ನಮ್ಮಲ್ಲಿ ಒಂದು ಇದರಲ್ಲಿ ಸಿನಿಮಾ ಕ್ಷೇತ್ರದಲ್ಲೂ ಕೂಡ ಇದೆ, ಚಿತ್ರಕಲೆ ಕ್ಷೇತ್ರದಲ್ಲೂ ಕೂಡ ಇದೆ, ರೋಶಮನ್ ಎಫೆಕ್ಟ್ ಅಂತ ಒಂದು ಇದೆ.
ಹ್ಮ್ ಹ್ಮ್
ತಮಗೆ ಗೊತ್ತಿರ್ಬೋದು, ಅಕಿರಾ ಕುರೋಸೋವಾ ಜಪಾನಿನ ಬಹು ಶ್ರೇಷ್ಠ ಅವನು ಚಲನಚಿತ್ರಕಾರ, ಫಿಲ್ಮ್ ಮೇಕರ್.
ಡೈರೆಕ್ಟ್. ಹೌದು, ಫಿಲ್ಮ್ ಡೈರೆಕ್ಟರ್.
ಅವನ ಎಷ್ಟೋ ಚಲನಚಿತ್ರಗಳನ್ನು ನಾನು ನೋಡಿದ್ದೀನಿ.
ಹೌದು
ಅದರಲ್ಲಿ ರಾಶೋಮನ್ ಅಂತ ಒಂದು ಚಿತ್ರ ಬಂದಿದೆ.
ಹೌದು.
ಆ ರಾಶೋಮನ್ ಎಫೆಕ್ಟ್ ಅಂತ ಇವತ್ತು ನಾವೇನು ಚರ್ಚೆ ಮಾಡ್ತೀವಿ ಅದೆಲ್ಲ ಬಂದಿರೋದು ಅಕಿರಾ ಕುರೋಸೋವನ ರಾಶೋಮನ್ ಚಲನಚಿತ್ರದಿಂದ. ಆ ಚಲನಚಿತ್ರ ತುಂಬ ಫೇಮಸ್ ಇವತ್ತು ವರ್ಲ್ಡ್ ಲೆವೆಲಲ್ಲಿ ಎಲ್ಲ ಕಡೆ ಅದ್ರ ಬಗ್ಗೆ ಚರ್ಚೆ ಆಗ್ತದೆ.
ಹ್ಮ್ ಹ್ಮ್
ಯಾಕೆ ಅಂದರೆ ಅವನು ಆರಿಸ್ಕೊಂಡಿರುವಂಥ ಕತೆ ಇದೆಯಲ್ಲ, ಆ ರಶಮನ್ ಎಫೆಕ್ಟ್, ಆ ರಶಮನ್ ಚಿತ್ರದಲ್ಲಿ ಒಬ್ಬ ಸಮುರಾಯನ ಕೊಲೆ ಆಗ್ತದೆ.
ಹೌದು.
ಆ ಸಮುರಾಯನ ಕೊಲೆಯನ್ನು ಮೂರು ಜನ ನೋಡಿರ್ತಾರೆ.
ಹ್ಮ್
ಘಟನೆ ನಡೆದಿರೋದು ಒಂದೇ, ಕೊಲೆ ಆಗಿರೋದು ಒಂದೇ, ಆದರೆ ಆ ಮೂರೂ ಜನ ಕೋರ್ಟ್ನಲ್ಲಿ ಅಥವಾ ಬೇರೆ ಬೇರೆ ಕಡೆ ಅದನ್ನು ಬೇರೆ ಬೇರೆ ರೀತಿ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತಾರೆ.
ಹ್ಮ್
ಘಟನೆ ನಡೆದಿರೋದು ಒಂದೇ, ಆದರೆ ಮೂರೂ ಜನ ಅವ್ರ ಪರ್ಸೆಪ್ಷನ್ ಮೇಲೆ ಬೇರೆ ಬೇರೆ ಹೇಳ್ತಾ ಹೋಗ್ತಾರೆ.
ಹೌದು. ಪರ್ಸ್ಪೆಕ್ಟಿವ್. ಹೌದು.
ಹಾಗೆ ಚಿತ್ರಕಲೆ ಕೂಡ ಹಾಗೇನೆ, ಪ್ರತಿಯೊಬ್ಬರಿಗೂ ಇರುವಂಥ ಇಮೇಜ್ ಅದೇ ಇರ್ತದೆ, ಆದರೆ ಅದನ್ನು ನೋಡುವಂಥದ್ದು ರೀತಿ ಮೇಲೆ, ನೋಡುವವರ ಮೇಲೆ ಅದು ಪರಿಣಾಮ ಬೇರೆ ಬೀರ್ತಾ ಹೋಗ್ತದೆ.
ಹ್ಮ್ ಹ್ಮ್ ಹೌದು.
ಹಾಗಾಗಿ ರಾಶಮನ್ ಎಫೆಕ್ಟ್ ಅನ್ನೋದು ಚಿತ್ರಕಲೆಯಲ್ಲೂ ಕೂಡ ಇದೆ.
ಹ್ಮ್ ಹ್ಮ್
ಪ್ರತಿಯೊಬ್ಬ ನೋಡುಗ ಅದನ್ನು ಹೇಗೆ ಗ್ರಹಿಸ್ತಾ ಹೋಗ್ತಾನೆ ಆ ರೀತಿ ಇರುತ್ತೆ. ಸತ್ಯ ಒಂದೇ. ಹೇಗೆ ಅಂದ್ರೆ ನಮ್ಮಲ್ಲಿ ಹೇಳಿದ್ರಲ್ಲ, ಏಕಂ ಸತ್ಯಂ ವಿಪ್ರ ಬಹುಧಾ ವದಂತಿ ಅಂತ ಹೇಳ್ತಾ ಹೋಗ್ತಾರಲ್ಲ, ಅಂದರೆ ಇರೋದು ಸತ್ಯ ಒಂದೇ, ಆದರೆ ಬೇರೆ ಬೇರೆ ಅದನ್ನು ಬೇರೆ ಬೇರೆ ರೀತಿಯಲ್ಲಿ ಹೇಳ್ತಾ ಹೋಗ್ತಾರೆ ಅಂತ ಹೇಳ್ತಾರಲ್ಲ, ಹಾಗೆ ಇಲ್ಲೂ ಕೂಡ ಅಷ್ಟೇ, ಚಿತ್ರ ಒಂದೇ ಇರ್ತದೆ, ಪ್ರತಿಯೊಬ್ಬರು ನೋಡುಗ ಬೇರೆ ಬೇರೆ ರೀತಿಯಲ್ಲಿ ನೋಡ್ಕೊಂಡು ಹೋಗ್ತಾನೆ.
ಹೌದು. ಒಂದೇ. ಹೇಳ್ತಾ ಹೋದ್. ಹ್ಮ್ ಹ್ಮ್
ವಿಮರ್ಶಕರು ನೋಡೋ ರೀತಿ ಬೇರೆ, ಹೇಗೆ ಬೇರೆ, ಹೃದಯಗಳು ಬೇರೆ ಬೇರೆ ಆದಾಗೆ.
ಆ ಹೃದಯಗಳು ಬೇರೆ ಬೇರೆ ಇದಾವೆ.
ಇದನ್ನು ನಾವು ಇನ್ನೂ ಒಂದು ಸ್ಪಷ್ಟವಾಗಿ ಹೇಳೋದಾದರೆ, ಉದಾಹರಣೆಗೆ ಒಂದು ಘಟನೆಯನ್ನು ನಾವು ನೆನಪು ಮಾಡ್ಕೊಳ್ಳೋಣ. ಒಬ್ಬ ಪ್ರೇಮಿಗಳು ಅಂತ ಇಟ್ಕೊಳ್ಳಿ, ಒಂದು ಹುಡುಗ ಹುಡುಗಿ ಒಂದು ಬೈಕ್ ಮೇಲೆ ಹೋಗ್ತಾ ಇರ್ತಾರೆ.
ಹ್ಮ್
ಅವಾಗ ಯಾವುದೋ ಒಂದು ಆಕ್ಸಿಡೆಂಟ್ ಆಗುತ್ತೆ ಅಂತ ಇಟ್ಕೊಳ್ಳಿ. ಆಕ್ಸಿಡೆಂಟ್ ಆದಾಗ ಆಕ್ಸಿಡೆಂಟ್ ಆಗಿಬಿಟ್ಟು ಅದರಲ್ಲಿ ಹುಡುಗನೋ ಹುಡುಗಿಯೋ ತೀರು ಹೋಗ್ತಾಳೆ, ಹುಡುಗ ಅಥವಾ ಇನ್ನೊಬ್ಬ ಅದರ ಇನ್ನೊಬ್ಬರು ಬದುಕ್ತಾರೆ ಅಂತ ಇಟ್ಕೊಳ್ಳಿ.
ಹ್ಮ್
ಆ ಘಟನೆ ನಡೀತದೆ.
ಹ್ಮ್
ಆ ಘಟನೆಯನ್ನು ಎಲ್ಲರೂ ನೋಡ್ತಾರೆ, ಬಂದಿರುವಂಥವ್ರು ಎಲ್ಲರೂ ನೋಡ್ತಾರೆ. ಆದರೆ ಆ ಘಟನೆಯನ್ನು ಪರ್ಸೀವ್ ಮಾಡೋದಿದೆಯಲ್ಲ, ಗ್ರಹಿಸೋದಿದೆಯಲ್ಲ, ಪ್ರತಿಯೊಬ್ಬರ ಗ್ರಹಿಕೆ ಕೂಡ ಬೇರೆ ಆಗಿರ್ತದೆ.
ಹ್ಮ್ ಕರೆಕ್ಟ್.
ಉದಾಹರಣೆಗೆ ಒಬ್ಬ ಪ್ರೆಸ್ ರಿಪೋರ್ಟರ್ ಇರ್ತಾನೆ ಅಂತ ಇಟ್ಕೊಳ್ಳಿ, ಅಥವಾ TV reporter ಬರ್ತಾನೆ, ಅಥವಾ ಪ್ರೆಸ್ ರಿಪೋರ್ಟರ್ ಬರ್ತಾನೆ. ಅವನಲ್ಲಿರೋದನ್ನು ಯಥಾವತ್ತಾಗಿ ವಿವರಿಸ್ಬೇಕಾಗ್ತದೆ. ಅಲ್ಲಿ ಏನು ನಡೀತು, ರಕ್ತ ಎಲ್ಲಿ ಚೆಲ್ಲಿದೆ, ಬೈಕ್ ಹೆಂಗೆ ಬಿದ್ದಿದೆ, ಯಾವುದು ವೆಹಿಕಲ್ ಬಂದು ಹೊಡಿತು, ಅದೇ ವೆಹಿಕಲ್ ಬಗ್ಗೆ ಹೇಳಬೇಕು, ಅದೇ ಘಟನೆ ಬಗ್ಗೆ ಹೇಳಬೇಕು.
ಹೌದು
ಅವನು ತನ್ನದೇ ಆದ ಕಲ್ಪನೆಯನ್ನು ಸೇರಿಸ್ಕೊಂಡು ಹೇಳೋಕ್ಕೆ ಏನೂ ಇರೋದಿಲ್ಲ.
ಹೌದು, ಎವಿಡೆನ್ಸ್ ಹೇಳ್ಬೇಕು,
ಅದು ಅಲ್ಲಿರುವಂಥದ್ದು ವಾಸ್ತವ, ಅದು ವರದಿಗಾರಿಕೆ, ರಿಪೋರ್ಟಿಂಗ್.
ಎವಿಡೆಂಟಾಗಿ ಹೇಳ್ಬೇಕು. ಹೌದು
ಆದರೆ ಅಲ್ಲೊಬ್ಬ ಕತೆಗಾರ ಇದ್ದರೆ ಆ ಘಟನೆಯಿಂದ ಪ್ರೇರಿತಾಗಿ ಅವನ ಕತೆ ಬರೀತಾನೆ. ಆ ಕಥೆಯಲ್ಲಿ ಅಲ್ಲಿರುವಂಥ ಎಲ್ಲ ಅಂಶಗಳು ಯಥಾವತ್ತಾಗಿರಬೇಕಾಗಿಲ್ಲ.
ಹೌದು
ಅದನ್ನು ನೋಡಿ ಒಬ್ಬ ಚಲನಚಿತ್ರ ಮಾಡಿದವನು ಬೇರೆ, ಒಬ್ಬ ಚಿತ್ರಕಲಾವಿದ ಬೇರೆ, ಅವನು ನೋಡೋ ರೀತಿ ಬೇರೆ.
ಕರೆಕ್ಟ್.
ಆಮೇಲೆ ಅಲ್ಲಿ ಪ್ರತಿಯೊಬ್ಬರು ಅಲ್ಲಿ ಆ ಘಟನೆಯನ್ನು ನೋಡೋರು ಇರ್ತಾರಲ್ಲ, ಒಬ್ಬ ಪೊಲೀಸ್ ನೋಡಿದ್ರೆ ಅವನು ಪೊಲೀಸ್ ಆ್ಯಂಗಲ್ನಿಂದ ಆಗ ಆ ಆಕ್ಸಿಡೆಂಟ್ ನೋಡ್ತಾನೆ.
ಹೌದು ಹೌದು
ಅಲ್ಲೊಬ್ಬ ವೈದ್ಯ ಇದ್ದರೆ ಆ ವೈದ್ಯನ ನೆಲೆಯಲ್ಲಿ ಆ ಘಟನೆಯನ್ನು ನೋಡ್ತಾನೆ.
ಹೌದು
ಅಲ್ಲಿ ಒಬ್ಬ ಅಪ್ಪ ಇರ್ತಾನೆ ಅಂತ ತಿಳ್ಕೊಳ್ಳಿ, ಬೇರೆ ಯಾರೋ ಪೇರೆಂಟ್ ನೋಡಿದಾಗ ಅವರು ನೋಡಿ ಇವ್ರ ಮದುವೆನೇ ಆಗಿಲ್ಲ, ಹಿಂಗೆ ಹೋಗ್ತಾ ಇದ್ರು, ಹಿಂಗೆ ಆಗ್ತಾ ಇಲ್ಲ, ಅವ್ರ ಭಾವನೆಗಳು ಬೇರೆ.
ಹೌದು, ಅವ್ರ ರಿಲೇಷನ್ಸ್. ಹೌದು
ಅಲ್ಲಿ ಇದ್ವಂಥ ಹೆಂಗಸರು ಇರ್ಬೋದು, ಹುಡುಗಿಯರು ಇರ್ಬೋದು, ಹುಡುಗರು ಇರ್ಬೋದು, ಪ್ರತಿಯೊಬ್ಬರ ಭಾವನೆಗಳು ಬೇರೆ ಆಗ್ತದೆ.
ಹೌದು ಹೌದು,
ಘಟನೆ ನಡೆದಿರೋದು ಒಂದೇ, ಆದರೆ ಆ ಘಟನೆಯಿಂದ ಆ ಘಟನೆಯನ್ನು ಗ್ರಹಿಸುವ ರೀತಿ ಇದೆಯಲ್ಲ, ಪ್ರತಿಯೊಬ್ಬರದು ಬೇರೆ ಬೇರೆ ಆಗಿರೋದು ಅನ್ನೋಂಥದ್ದು ಈ ಚಿತ್ರಕಲೆಯ ಸಂದರ್ಭದಲ್ಲೂ ಕೂಡ ಸತ್ಯ ಅದು.
ಬೇರೆ ಬೇರೆ ಆಯ್ತು. ಹಾಂ
ಈಗ ನಾನು ಪ್ರತಿಯೊಂದು ಕಲಾಕೃತಿಯು ವರದಿ ಅಲ್ಲ, ಅದು ಬೇರೆ ಕಲ್ಪನೆಯಿಂದ ಕೂಡಿರ್ತದೆ ಅಂತ ಹೇಳಿದೆ. ಇದಕ್ಕೆ ನಾನು ಒಂದು ಘಟನೆಯನ್ನು ಹೇಳ್ಬೋದು. Gabriel ಮಾರ್ಕ್ವೆಸ್ ಅಂತ ನೀವು ಒಬ್ಬ ಫೇಮಸ್ ಆದ ಸಾಹಿತಿ ಹೆಸರು ಕೇಳಿರ್ಬೋದು.
ಹ್ಮ್
Gabriel ಮಾರ್ಕ್ವೆಸ್ ಅವನು ನೋಬೆಲ್ ಪಾರಿತೋಷಕ ಪಡೆದಂಥವನು. ಅವನು ಮ್ಯಾಜಿಕ್ ರಿಯಲಿಸಮ್ ಅಂತೀಯಲ್ಲ, ಮ್ಯಾಜಿಕ್ ರಿಯಲಿಸಮ್ಗೆ ಸಂಬಂಧಪಟ್ಟಂಥ ಆ ಕ್ಷೇತ್ರದಲ್ಲಿ ಅದನ್ನು ಫೋಕಸ್ ಇಟ್ಕೊಂಡು ಕಥೆಗಳನ್ನು ಬರೀತಾನೆ ಮ್ಯಾಜಿಕ್ ರಿಯಲಿಸಮ್ದು.
ಹ್ಮ್
ಅವನು ಒಂದು ಫೇಮಸ್ ಪುಸ್ತಕ ಇದೆ, 100 Years of Solitude ಅಂತ ಹೇಳ್ಬಿಟ್ಟು.
ಹ್ಮ್
ಅದು ಎಷ್ಟು ಚೆನ್ನಾಗಿದೆ ಅಂದರೆ ವಿಶ್ವದಲ್ಲಿ ಪ್ರಾಯ ಅದರಷ್ಟು ಹೆಚ್ಚು ಪುಸ್ತಕಗಳು ಹೆಚ್ಚು ಭಾಷೆಗೆ ಅನುವಾದಗೊಂಡಿರೋದು ನಮ್ಮ ಕನ್ನಡದಲ್ಲೂ ಇದೆ.
ಓಕೆ.
100 ದಿನಗಳ ಏಕಾಂತ ಅಂತ ಇಬ್ಬರು ಬರೆದಿದ್ದಾರೆ, ಟ್ರಾನ್ಸ್ಲೇಟ್ ಮಾಡಿದ್ದಾರೆ, ಬರೆದಿದ್ದಾರೆ.
ಹಾಂ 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 ಓಕೆ.
ಇಬ್ಬರದು ಬೇರೆ ಬೇರೆ ಟ್ರಾನ್ಸ್ಲೇಷನ್.
ಹ್ಮ್
ನೋಡಿ, ಅಲ್ಲಿ ಪುಸ್ತಕ ಇರೋದು ಒಂದೇ, ಅದನ್ನು ಟ್ರಾನ್ಸ್ಲೇಷನಲ್ಲೂ ಎರಡು ಬೇರೆ ಬೇರೆ ಇದೆ.
ಹೌದು ಹೌದು,
ಅಂದರೆ ಎಷ್ಟು ಅದರ ಪರಿಣಾಮ ಇರುತ್ತೆ ಅನ್ನೋಂಥದ್ದು.
ನಾನು ಇನ್ನೂ ಚೆನ್ನಾಗಿ ಬರೀತೀನಿ ಅಂತ ಇನ್ನೊಬ್ರ
ಹಾಂ, ಅದನ್ನು ನಾನು ಹೇಳ್ತೀನಿ ಕೇಳಿ. ಆ 100 Years of Solitude ಪುಸ್ತಕ ಬಂತು.
solitude.
ಪುಸ್ತಕ ಬಂದಾಗ ಅದನ್ನು ಅದರ ಪರಿಣಾಮದಿಂದ ಅದರ ಒಳಗಿರುವಂಥ ಕಾಲ್ಪನಿಕ ಅಂಶಗಳಿಂದಾಗಿ ಅದನ್ನು ಫಿಲ್ಮ್ ಮಾಡಬೇಕು ಅಂತ ಭಾಳ ಜನ ಹೊರಟರು.
ಹ್ಮ್
ಬಾಲಿವುಡ್ನವರು ಅವನು ಮಾರ್ಕ್ವೆಸ್ಗೆ ಕಾಂಟ್ಯಾಕ್ಟ್ ಮಾಡಿದ್ರು.
ಹ್ಮ್
ಆವಾಗ ಕಾಂಟ್ಯಾಕ್ಟ್ ಮಾಡಿಬಿಟ್ಟು ನಮ್ಗೆ ಇದು ರೈಟ್ಸ್ ಕೊಡಬೇಕು, ಒಂದು ಚಲನಚಿತ್ರ ಮಾಡ್ತೀವಿ ಅಂದಾಗ ಅವನು ಹೇಳ್ತಾನೆ, ನೀವೆಷ್ಟು ಕೊಡ್ತೀರಿ ಅಂತ. ಅವ್ರು ಎಷ್ಟೋ ಡಾಲರ್ ಏನೋ ಹೇಳ್ತಾರೆ.
ಹ್ಮ್
ಅವನೇನು ಮಾಡ್ತಾನೆ, ಅದರ 10 ಪಟ್ಟು ಡಾಲರ್ ಕೇಳ್ತಾರೆ. ಆವಾಗ ಅವನು ಇಷ್ಟು ಕೊಟ್ಟರೆ ಕೊಡ್ತೀನಿ ಅಂತಾನೆ. ಅದು ಆಗೋದಿಲ್ಲ ಅಂತ ಅವರು ವಾಪಸ್ ಹೋಗ್ತಾರೆ.
ಹ್ಮ್ ಹ್ಮ್ ಹ್ಮ್
ಇನ್ನೊಂದು 2-3 ವರ್ಷ ಆದಮೇಲೆ ಮತ್ತಷ್ಟು ದುಡ್ಡು ಹೊಂದಿಸ್ಬಿಟ್ಟು ಅವ್ರು ಮತ್ತೆ ಬರ್ತಾರೆ.
ಹ್ಮ್ ನೆಕ್ಸ್ಟ್.
ಬಂದಾಗ ಅವನು ಕೇಳಿದಾಗ ಮತ್ತೆ ಜಾಸ್ತಿ ಮಾಡ್ತಾನೆ, ಮತ್ತೆ ಜಾಸ್ತಿ ಮಾಡ್ತಾನೆ.
ಹಾಂ.
ಏನು ನೀವು ಆವಾಗ ಇಷ್ಟು ಕೊಡ್ತೀವಿ ಅಂದರೆ ಇಲ್ಲ ಹಾಗೆ ಅಂತ. ಕೊನೆಗೆ ಅವನು ಎಲ್ಲ ಆದಮೇಲೆ ಒಂದು ಮಾತು ಹೇಳ್ತಾನೆ,
ಹ್ಮ್ ಹ್ಮ್
ಆ ಡೈರೆಕ್ಟರ್ಗೆ, ಫಿಲ್ಮ್ ಡೈರೆಕ್ಟರ್ಗೆ, ಕರೆಕ್ಟು ನೀವು ಇದನ್ನು ಫಿಲ್ಮ್ ಮಾಡಬೇಕು ಅಂತಿದ್ದೀರಿ, ಎಷ್ಟು ಫಿಲ್ಮ್ ಮಾಡ್ತೀರಿ ಅಂದಾಗ, ಒಂದೇ ಒಂದು ಫಿಲ್ಮ್ ಇನ್ನೆಷ್ಟು ಮಾಡೋಕ್ಕಾಗತ್ತೆ. ಆವಾಗ ಅವನೊಂದು ಡೈಲಾಗ್ ಹೇಳ್ತಾನೆ, ಇದು ಒಂದು ಫಿಲ್ಮ್ ಅಲ್ಲ, ಪ್ರತಿಯೊಬ್ಬ ಓದುಗನೂ ಒಂದೊಂದು ಫಿಲ್ಮನ್ನು ಅವನು ಕಟ್ಕೊಂಡಿದ್ದಾನೆ, ಒಂದೊಂದು ಫಿಲ್ಮನ್ನು ಕಟ್ಕೊಂಡಿದ್ದಾನೆ.
ಹ್ಮ್ ಹ್ಮ್ ಹಾಂ.
ಇದು ನನ್ನ ಪುಸ್ತಕ ಒಂದು ನೆಪ ಮಾತ್ರ, ತನ್ನದೇ ಕಥೆಯನ್ನು ಮಾಡ್ಕೊಂಡ್ಬಿಟ್ಟು ಒಂದೊಂದು ಫಿಲ್ಮ್ ಮಾಡಿದ್ದಾನೆ. ನೂರಾರು ಫಿಲ್ಮ್ಗಳು ಬಂದೋಗಿದ್ದಾವೆ.
ಹ್ಮ್
ಹಾಗಿರ್ಬೇಕಾದ್ರೆ ನೀವು ಒಂದು ಫಿಲ್ಮಿಗೆ ನಾನು ಯಾಕೆ ಕೊಡಲಿ ಅಂತ ಹೇಳ್ಬೇಡಿ, ಅವ್ನು ಕೊಡೋದಿಲ್ಲ.
ಸೂಪರ್ ಸೂಪರ್.
ಆದರೆ ತುಂಬ ಪ್ಯಾರಡಾಕ್ಸ್ ಅಂದರೆ, ಇತ್ತೀಚೆಗೆ ನೆಟ್ಫ್ಲಿಕ್ಸಲ್ಲಿ ಆ ಒಂದು ಇದೇ 100 Years of Solitude ಎಪಿಸೋಡ್ಗಳು ಬರ್ತಾ ಇದ್ದಾವೆ, Film ಆಗಿದ್ದಾವೆ, ಆಮೇಲೆಲ್ಲ ಆಯಿತು.
ಹಾಂ. Okay.
ಆದರೆ ಇದರ ಹಿಂದಿರುವಂಥ ಒಂದು ಸತ್ವ ಅಂದರೆ, ಒಂದು ಸ್ಕ್ರಿಪ್ಟ್ ಇರ್ತದೆ, ಆ ಸ್ಕ್ರಿಪ್ಟನ್ನು ಹಾಗೇನೇ ಮಾಡೋಕ್ಕಾಗಲ್ಲ.
True true sir.
ಉದಾಹರಣೆಗೆ ನೀವು ಅನೇಕ ಕಾಂಟ್ರವರ್ಸಿಗಳು ಕೂಡ ನೋಡಿರ್ಬೋದು.
True true sir.
ಈಗ ಉದಾಹರಣೆಗೆ ಭೈರಪ್ಪನವ್ರದ್ದು ಮತ್ತು ತಾರಾಸೋದು, ಅನಕ್ರವ್ರದ್ದು ಒಂದು ಪುಸ್ತಕಗಳು ಬಂದಿತ್ತು, ಅನಂತಮೂರ್ತಿದು ಸಂಸ್ಕಾರ ಇರ್ಬೋದು.
ಹೌದು
ಅದು ಬರ್ದಿರೋದೊಂದು, ಚಿತ್ರ ಮಾಡಬೇಕಾದ್ರೆ ಅದರಲ್ಲಿರೋದು ಯಥಾವತ್ತಿರೋದಿಲ್ಲ, ಅದರಲ್ಲಿರುವಂಥ ಎಸೆನ್ಸ್ಗಳನ್ನ ತೊಗೊಂಡು ಏನೋ ಮಾಡ್ತಾ ಹೋಗ್ತಾರೆ.
ಹೌದೌದು, ನಿಜ ನಿಜ.
ಹೀಗಾಗ್ಬಿಟ್ಟು ಅನೇಕ ಸಲ ಲೇಖಕರು, ಅರೆ ನಾನು ಬರ್ದಿರೋದೊಂದು ಇವ್ರು ಮಾಡಿರೋದೊಂದು ಅಂತ ಹೇಳ್ತಾರೆ.
ಹೌದು.
ಅಂದರೆ ಇದರ ಅರ್ಥ ಏನು ಅಂದರೆ, ಸ್ಕ್ರಿಪ್ಟ್ ಒಂದು ನೆಪ ಮಾತ್ರ ಆಗ್ತದೆ, ಅಥವಾ ಆ ಕತೆ ಒಂದು ನೆಪ ಮಾತ್ರ ಆಗ್ತದೆ. ಅದನ್ನು ಇಟ್ಕೊಂಡು ಪ್ರತಿಯೊಬ್ಬ ನೋಡುಗನು ತನ್ನದೇ ಆದ ಕತೆಗಳನ್ನು ಕಟ್ಕೊಳ್ತಾ ಹೋಗ್ತಾನೆ, ತನ್ನದೇ ಆದ ಕಲ್ಪನೆಗಳನ್ನು ಬೆಳೆಸ್ಕೊಳ್ತಾ ಹೋಗ್ತಾನೆ. ಇದು ಎಲ್ಲ ಕಲೆಗಳ ಮೂಲ ಸಾರ ಅಂತ ನಾನಾದರೂ ಹೇಳ್ತೀನಿ.
ಹ್ಮ್ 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 ಹ್ಮ್
ಇವತ್ತಿನ ಸಂದರ್ಭದಲ್ಲಿ ಈ ನ್ಯೂಡಿಟಿ, ನಗ್ನತೆಯ ಬಗ್ಗೆ ಬಹಳ ತುಂಬ ಬೇರೆ ಬೇರೆಯ ಕಲ್ಪನೆಗಳಿದ್ದಾವೆ. ಆ ಗಂಡು ಹೆಣ್ಣು ಸೇರುವಂಥದ್ದು ಇದೆಯಲ್ಲ, ಪ್ರಸ್ತ ಅಂತ ಏನೋ ನಾವು ಬೇರೆ ಬೇರೆ ಹೆಸರುಗಳಲ್ಲಿ ಹೇಳ್ತೀವಲ್ಲ, ಅದನ್ನು ನಾವು ಒಂದು ವಿಧಿ ವಿಧಾನವಾಗಿ ಆಚರಣೆ ಮಾಡ್ತೀವಿ.
ಹ್ಮ್ ಹೌದು.
ಅವರನ್ನು ಸುಮ್ಮನೆ ಹಾಗೆ ಕಳಿಸ್ಕೊಡಲ್ಲ. ಬಹುತೇಕ ದೇವಸ್ಥಾನಗಳಲ್ಲಿ ಆ ಒಳಗಡೆ ಇರುವಂಥ ದೇವತೆ ನಗ್ನ. ಸರಸ್ವತಿಯನ್ನು ನಗ್ನವಾಗಿ ಚಿತ್ರಿಸಿರುವಂಥದ್ದು ರಾಜಸ್ಥಾನದಲ್ಲಿ ಇದೆ. ಯಾವುದನ್ನು ನಾವು ಪಾರ್ವತಿ ಅಂತ ಪೂಜೆ ಮಾಡ್ತೀವಿ, ಅದು ಯೋನಿಯ ಶಿಲ್ಪ.
ಆ ಯೋನಿಯಲ್ಲಿ ರಕ್ತ ಬರ್ತಾ ಇರುವಂಥದ್ದು ಕಲ್ಪನೆಗಳು ಸಿಗ್ತವೆ. ಇವತ್ತು ಗೊಮ್ಮಟೇಶ್ವರನನ್ನು ನಗ್ನ ಅಂತ ನಾವು ಎಷ್ಟು ಜನ ನೋಡ್ತೀವಿ? ಪಾಶ್ಚಾತ್ಯರು ಇತ್ತೀಚೆಗೆ ಕಣ್ಣು ತೆರಿತಾ ಇದ್ದಾರೆ. ನಾವು ಅನೇಕ ಬಾರಿ ಅನ್ಕೊಳ್ತೀವಿ ಪಾಶ್ಚಾತ್ಯರು ಹಾಗೆ ಮುಂದೆ ಹೀಗೆ ಮುಂದೆ ಅಂತೇಳಿ, ಅದು ಸುಳ್ಳು. ಕಾಮವನ್ನು ನಿರಾಕರಿಸಿದಂಥ ಸಮಾಜ ನಮ್ದಲ್ಲ. ಕಾಮವನ್ನು ನಮ್ಮ ಚತುರ್ವಿಧ ಪುರುಷಾರ್ಥಗಳಲ್ಲಿ ಧರ್ಮ, ಅರ್ಥ, ಕಾಮ, ಮೋಕ್ಷ ಈ ನಾಲ್ಕನ್ನು ನಾವು ಸಮಾನವಾಗಿ ನೋಡ್ಕೊಂಡು ಬಂದರು.
ಹೌದು.